ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರ್ಮಿಳಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನನ್ನ ಪರಮಾರಾಧ್ಯ ಲಿಂಗೈಕ್ಯ ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರನ್ನ ಋನ್ಮನದಲ್ಲಿ ಸ್ಮರಿಸುತ್ತಾ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ದಯಪಾಲಿಸ್ತಕ್ಕಂಥ ಕ್ಷೇತ್ರಾಧಿಪತಿಗಳಾದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಅಡಿತವರಲ್ಲಿ ನಮಸ್ಕರಿಸಿ, ಉತ್ತರಾಧಿಕಾರಿಗಳಾದ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರಲ್ಲಿ ನಮಸ್ಕರಿಸಿ, ಇದುವರೆಗೂ ಕೂಡ ಪ್ರವಚನದ ಮೂಲಕ ಗುರುವಿನ ಮಹಿಮೆಯನ್ನು ತಿಳಿಸಿಕೊಟ್ಟಂಥ ಪೂಜ್ಯರಲ್ಲಿ ನಮಸ್ಕರಿಸಿ, ವೇದಿಕೆಯನ್ನು ಅಲಂಕರಿಸ್ತಕ್ಕಂಥ ಎಲ್ಲ ಪರಮ ಪೂಜ್ಯರಲ್ಲಿ ಶರಣ ಸಮರ್ಪಿಸಿ, ಭಾಗವಹಿಸ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರೇ, ಪ್ರೀತಿಯ ಮಕ್ಕಳೇ, ಪರಮ ಪೂಜ್ಯರ ಶ್ರೀ ಕ್ಷೇತ್ರದ ವಿಚಾರಗಳನ್ನು ನಿರಂತರವಾಗಿ ನೂರಾರು ವರ್ಷಗಳಿಂದ ಕಂಡವರಿದ್ದಾರೆ, ಕೇಳಿರೋದವರಿದ್ದಾರೆ. ಶ್ರೀ ಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ಹದಿನೇಳನೇ ಇಸ್ವಿಯಲ್ಲಿ ಪ್ರಾರಂಭವಾದಂಥ ಸಂಸ್ಕೃತ ಪಾಠಶಾಲೆ ಇವತ್ತು ಬಹಳ ಉತ್ತರೋತ್ತರವಾಗಿ ಬೆಳೆದು ಇಡೀ ನಾಡಿನಾದ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಸಂಸ್ಕೃತ ಕಾಲೇಜಾಗಿ ಪರಿವರ್ತನೆ ಆಗಿರ್ತಕ್ಕಂಥ, ಅದೇ ರೀತಿ ಎಂದೋ ಹಿರಿಯರು ಹಚ್ಚಿದಂಥ ದಾಸೋಹದ ಒಲೆ ನಿರಂತರವಾಗಿ ಬೆಳಗ್ತಾ ಇರ್ತಕ್ಕಂಥ, ಇವರೆಲ್ಲರ ಮಧ್ಯೆ ಪರಮಪೂಜ್ಯರ ಆಶೀರ್ವಾದದಿಂದ ಅವರ ಕೃಪೆಯಿಂದ ಜ್ಞಾನದ ದೀವಿಗೆಯನ್ನು ಹಚ್ಚಿದಂಥ ಶ್ರೀಮಠದ ವಿದ್ಯಾರ್ಥಿಗಳು ಎಲ್ಲ ನಾಡಿನಾದ್ಯಂತ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಬಂದಿದ್ದೇವೆ. ಅದೇ ರೀತಿ ಗುರುಗಳ ಬಗ್ಗೆ ಅವ್ರು ಹೇಳ್ತಾ ಇದ್ರು. ಅದೇ ರೀತಿ ಕ್ಷೇತ್ರದ ಬಗ್ಗೆಯೂ ಕೂಡ ಎಷ್ಟು ಹೇಳಿದ್ರು ಕೂಡ ಒಬ್ಬ ಯಾರೋ ರಾಮಾಯಣ ನೀವೆಲ್ಲ ಕೇಳಿರ್ಬೋದು. ರಾಮಾಯಣ ಕೇಳಿದ್ದೀರಾ? ರಾಮಾಯಣನ ನಾಲ್ಕು ಮಾತಿನಲ್ಲಿ ಹೇಳಿ ಅಂತ ಹೇಳಿದ್ರು. ಸಾವಿರಾರು ಪುಟ ಇರ್ತಕ್ಕಂಥ ನೂರಾರು ವರ್ಷ ನಡೆದಂಥ ಒಂದು ಐತಿಹ್ಯವನ್ನ ನಾಲ್ಕು ಮಾತಿನಲ್ಲಿ ಹೇಳಿ ಅಂತ ಯಾವ ರೀತಿಯಪ್ಪ ಹೇಳಲಿಕ್ಕೆ ಸಾಧ್ಯ? ಆದರೆ ಒಬ್ಬ ಬುದ್ಧಿವಂತರು ಹೇಳಿದ್ರಂತೆ, ಶ್ರೀರಾಮ ಬಂದ, ರಾವಣನ ಕೊಂದ, ಸೀತೆಯ ತಂದ, ಅಯೋಧ್ಯೆಯಲ್ಲಿ ನಿಂದ ಅಂತ. ನಾಲ್ಕು ಮಾತಿನಲ್ಲಿ ಇಡೀ ರಾಮಾಯಣವನ್ನು ಹೇಳ್ತಕ್ಕಂಥದ್ದು. ಅದೇ ರೀತಿ ಯಾರು ಎಷ್ಟು ಹೇಳಿದ್ರು ಕೂಡ ಯಾವುದೋ ಒಂದು ಮೂಲೆಯ ವಿಚಾರವನ್ನ ತಿಳಿಸಿದ ಹಾಗೆ ಪರಮ ಪೂಜ್ಯರ ಬಗ್ಗೆ ಇರ್ಬೋದು, ಶ್ರೀ ಕ್ಷೇತ್ರದ ಬಗ್ಗೆ ಇರ್ಬೋದು ಆಗ್ತಕ್ಕಂಥದ್ದು. ಪೂಜ್ಯರ ಪೂಜೆ ಯಾವತ್ತೂ ಕೂಡ ವೈಯಕ್ತಿಕವಾಗಿ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಪೂಜ್ಯರು ಹೇಳ್ತಾ ಇರ್ತಕ್ಕಂಥದ್ದು. ಗಡಿಯಾರವು ನಾಚಿಸುವಂತೆ, ಅಂದರೆ ಪೂಜ್ಯರು ಎದ್ದ ನಂತರ ಅಲಾರಾಮ್ ಹೊಡಿತಾ ಇರ್ತಕ್ಕಂಥದ್ದು. ಅದೇ ರೀತಿ ಅವರ ಪೂಜೆ ವೈಯಕ್ತಿಕ, ಅದರ ಫಲ ಸಾರ್ವತ್ರಿಕವಾಗಿ ಎಲ್ಲ ಕಡೆ ಪಸರಿರ್ತಕ್ಕಂಥದ್ದು. ಆ ಒಂದು ಪಸರಿಸಿಕೆಯಲ್ಲಿ ನಾವೆಲ್ಲರೂ ಕೂಡ ಬೆಳೆದಿರ್ತಕ್ಕಂಥದ್ದು. ನಮಗೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಅವರು ಹೋಗ್ತಾ ನೂರ ಹನ್ನೊಂದು ವರ್ಷ ನಿರಂತರವಾಗಿ ಜಗತ್ತಿಗೆ ಆಶೀರ್ವಾದ ಮಾಡಿದಂಥ ಪರಮ ಪೂಜ್ಯರು ಎಲ್ಲರೂ ಇದ್ದಾರೆ ಅಂದರೆ ಅದು ಶಿವಕುಮಾರ ಸ್ವಾಮಿಗಳು ಮಾತ್ರ ಇರ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಅವರು ಕೊನೆ ಕ್ಷಣದವರೆಗೂ ಕೂಡ ತಮ್ಮ ಕಾಯಕವನ್ನೇ ಇರ್ಬೋದು, ಯಾವುದೇ ಕೆಲಸವನ್ನು ಮಾಡಿಕೊಂಡು ಜಗತ್ತಿಗೆ ಆಶೀರ್ವಾದ ಮಾಡಿದಂಥ ಗುರುಗಳವರು. ಅಂತಹ ಗುರುಗಳ ಆಶ್ರಯದಲ್ಲಿ ನಾವೆಲ್ಲರೂ ಕೂಡ ಬೆಳೀತಾ ಇರ್ತಕ್ಕಂಥದ್ದು. ನೀವಾದರೂ ಕೂಡ ಶ್ರೀ ಕ್ಷೇತ್ರದ ಆಶ್ರಯದಲ್ಲಿ ಪರಮ ಪೂಜ್ಯ ಇಂದಿನ ಸಿದ್ಧಲಿಂಗ ಮಹಾಸ್ವಾಮಿಗಳವರು, ಶಿವ ಶಿವಕುಮಾರ ಸ್ವಾಮಿಗಳು ಎಷ್ಟು ಆಶಯವನ್ನು ಇಟ್ಟುಕೊಂಡಿದ್ರು ಶ್ರೀ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ, ಅದಕ್ಕಿಂತ ಹೆಚ್ಚಿನ ಅನುಕೂಲಗಳನ್ನು ಮಠದ ವಿದ್ಯಾರ್ಥಿಗಳಿಗೆ ಮಾಡ್ತಾ ಇರ್ತಕ್ಕಂಥದ್ದು, ಭಕ್ತರಿಗೆ ದರ್ಶನವನ್ನು ನೀಡ್ತಾ ಇರ್ತಕ್ಕಂಥದ್ದು. ಗುರುಗಳ ಬಗ್ಗೆ ಅನೇಕ ವಿಚಾರಗಳನ್ನು ತಿಳಿಸಿದರು. ಒಂದು ಸಾಮಾನ್ಯ ನಿಮಗೆ ಅರ್ಥವಾಗುವಂತಹದ್ದು. ಇಲ್ಲೆಲ್ಲ ಕೂಡ ಎಲ್ರಿಗೂ ಕಣ್ಣು ಕಾಣ್ತದೆ ಅಲ್ವಾ? ಲೈಟ್ ಇದೆ ಇಲ್ಲಿ. ಲೈಟ್ ಹೋದ್ರೆ ಏನಾಗ್ತದೆ? ಯಾರಿಗೂ ಏನೂ ಕಾಣೋದಿಲ್ಲ. ಆ ಬೆಳಕಿನ ಮಾಧ್ಯಮವಾಗಿ ಪೂಜ್ಯರು ನಮಗೆಲ್ರಿಗೂ ಕೂಡ ಬಂದಿರತಕ್ಕಂತಹದ್ದು. ಜ್ಞಾನ ಕೊಡೋದ್ರಲ್ಲಿ, ಪ್ರತಿಯೊಂದು ಶಿಕ್ಷಣ ಕೊಡೋದ್ರಲ್ಲಿ, ಶಿಕ್ಷಣದಲ್ಲಿ ಮೌಲ್ಯಗಳನ್ನು ತುಂಬಿಕೊಡೋದ್ರಲ್ಲಿ ಪರಮ ಪೂಜ್ಯರು ನಮಗೆ ಬೆಳಕಾಗಿ ಬಂದಿದ್ದಂತಕ್ಕಂಥದ್ದು. ಅಂತಹ ಬೆಳಕಿನ ಮಧ್ಯೆ ನಾವೆಲ್ಲರೂ ಕೂಡ ಬೆಳೆದಿರ್ತಕ್ಕಂಥದ್ದು. ಅಂತಹ ಅನೇಕರು ಲಕ್ಷಾಂತರ ಮಂದಿ ಇಲ್ಲಿ ಆ ಒಂದು ತಮ್ಮ ಜೀವನದ ಮೌಲ್ಯವನ್ನು ಕಟ್ಟಿಕೊಂಡು ಹೋಗಿರ್ತಕ್ಕಂಥದ್ದು. ಅದೇ ರೀತಿ ನಾವೆಲ್ಲರೂ ಕೂಡ ಕನ್ನಡಿಯನ್ನು ನೋಡ್ತೀವಿ. ನೀವು ನೋಡ್ತೀರಾ? ಕನ್ನಡಿ ನೋಡ್ತೀರಲ್ವಾ? ಕನ್ನಡಿ ನೋಡಿ ಏನ್ ಮಾಡ್ತೀರಿ ನೀವು? ವಿಭೂತಿ ಸರಿ ಮಾಡ್ಕೊಳ್ಳೋದು, ಟವಲ್ ಸರಿ ಇದ್ರೆ ಸರಿ ಮಾಡ್ಕೊಳ್ಳೋದು, ಇಂಥ ಕೆಲಸಗಳನ್ನ ನೀವು ಮಾಡ್ಕೊಳ್ತೀರಿ. ಅದೇ ರೀತಿ ಪ್ರಾರ್ಥನಾ ಸಮಯದಲ್ಲಿ ಕೂತಂಥ ಸಮಯದಲ್ಲಿ ನಿಮ್ಮಲ್ಲಿರ್ತಕ್ಕಂಥ ಅನೇಕ ನ್ಯೂನ್ಯತೆಗಳನ್ನು, ಅರಿಷಡ್ವರ್ಗಗಳಿರ್ತದೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇಂಥವುಗಳನ್ನು ಬಿಡ್ತಕ್ಕಂಥದ್ದನ್ನು ಆಂತರಿಕವಾಗಿ ತಿದ್ದಿಕೊಳ್ಳುವಂಥ ಕೆಲಸವನ್ನು ನಾವಾದರೂ ಕೂಡ ಮಾಡಬೇಕಾಗ್ತದೆ. ಆಗ ಮಾತ್ರ ನಮ್ಮ ಜೀವನ ಯಾವತ್ತೂ ಕೂಡ ಉನ್ನತ ಮಟ್ಟಕ್ಕೆ ಹೋಗೋಕ್ಕೆ ಆಗ್ತದೆ, ಸಾಧ್ಯ ಆಗ್ತದೆ ಅಂತ ಮಾತನ್ನು ಹೇಳ್ತಾ ಪರಮ ಪೂಜ್ಯರ ಆಶೀರ್ವಾದ ನಿರಂತರವಾಗಿ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ. ಅದೇ ರೀತಿ ಪೂಜ್ಯ ಲಿಂಗೈಕ್ಯ ಗುರುಗಳ ಕೃಪಾಶೀರ್ವಾದ, ಅವರ ಪೂಜಾ ಶಕ್ತಿ ಈ ಭಾಗದಲ್ಲಿ ಯಾವತ್ತೂ ಕೂಡ ಇರ್ತಕ್ಕಂಥದ್ದು. ಆ ಗದ್ದಿಗೆಯ ದರ್ಶನವನ್ನು ಮಾಡಿದಂಥ ಸಮಯದಲ್ಲಿ ನೀವೆಲ್ಲರೂ ಕೂಡ ನಿಮ್ಮಲ್ಲಿರ್ತಕ್ಕಂಥ ಅನ್ ಆಂತರಿಕ ನ್ಯೂನತೆಗಳನ್ನು ತಿದ್ದಿಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ನೀವೆಲ್ಲರೂ ಕೂಡ ದೇಶದಲ್ಲಿ ಸತ್ಪ್ರಜೆಗಳಾಗಿ, ಆಗಲೇ ಗುರುಗಳು ಹೇಳಿದಾಗೆ ನೀವೆಲ್ಲಿ ಹೋದರೂ ಕೂಡ ಸಂಸ್ಕಾರವಂತ ಕೆಲಸವನ್ನು ಮಾಡಿ ಇವನು ಸಿದ್ಧಗಂಗೆಯ ವಿದ್ಯಾರ್ಥಿ ಅಂತ ಹೇಳ್ತಕ್ಕಂಥದ್ದನ್ನು ಅಲ್ಲಿ ಪರಿಪಾಠ ಮಾಡಿಕೊಳ್ಬೇಕು, ಅವರಿಗೆ ಮಾದರಿಯಾಗಿರಬೇಕು. ಸಿದ್ಧಗಂಗಾ ವಿದ್ಯಾರ್ಥಿ ಎಲ್ಲ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿರ್ತಕ್ಕಂಥ ಕೆಲಸವನ್ನು ನೀವಾದರೂ ಮಾಡಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ಪೂಜ್ಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅನ್ನ ಮತ್ತೊಮ್ಮೆ ಕೇಳಿಕೊಳ್ಳುತ್ತಾ ಎಲ್ಲರಿಗೂ ಶುಭವನ್ನು ಕೋರಿ ನಮ್ಮ ಎರಡು ಮಾತನ್ನು ಮುಗಿಸ್ತೇವೆ. ಶಿವಂಬುಯ.